ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ವಿ suresh golipalle. ಅಜ್ಜಿಯ ಕೌದಿ ನೋಡಿದ ತಕ್ಷಣ ಅಜ್ಜಿಯ ನೆನಪು ತರುವವಳೇ ನಿನ್ನಂತೆ ಮಾಯೆ. ನೀನಿಲ್ಲದ ಪೂರ್ಣವಾಗಲಾರದ ತಾಯಿಯ ಮಡಿಲು, ತೊಟ್ಟಿಲಿನ ತುಂಬ ಕಾಣುವುದೇ ಎಲೆ, ಕೌದಿಯ ನಿನ್ ಕೌದಿಯೇ ನಿನ್ನ ಛಾಯೆ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ, ಕಾಣೋದೆಂತ ಸುಂದರ. ಅವ್ವನ ಸೀರೆ ಅಪ್ಪನ ದೋತರ ಸಾವಿರ ನೆನಪುಗಳ ಚಿತ್ತಾರ. ಅವ್ವನ ಸೀರೆ ಅಪ್ಪನ ದೋತರ ಸಾವಿರ ನೆನಪುಗಳ ಚಿತ್ತಾರ. ಕೌದಿಯ ನಾಲ್ಕು ಮೂಲೆಗಳಲ್ಲಿ ಸೂರ್ಯ ಚಂದ್ರರು ನಿಂತಾರ. ಕೌದಿಯ ನಾಲ್ಕು ಮೂಲೆಗಳಲ್ಲಿ ಸೂರ್ಯ ಚಂದ್ರರು ನಿಂತಾರ, ಸೂರ್ಯ ಚಂದ್ರರು ನಿಂತಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ, ಕಾಣೋದೆಂತ ಸುಂದರ. ಸೂಜಿಗೆ ದಾರ ಪೋಣಿಸಿ ಅಜ್ಜಿ ಕೂಡಿಸಿ ಹೊಲೆದ ಸಾಗರ. ಸೂಜಿಗೆ ದಾರ ಪೋಣಿಸಿ ಅಜ್ಜಿ ಕೂಡಿಸಿ ಹೊಲೆದ ಸಾಗರ. ಭಾವನೆಗಳ ಬೆಸೆಯುವ ಕೌದಿ ಹೂವಿನ ಹಾಸಿಗೆ ಹಂದಾರ. ಭಾವನೆಗಳ ಬೆಸೆಯುವ ಕೌದಿ ಹೂವಿನ ಹಾಸಿಗೆ ಹಂದಾರ, ಹೂವಿನ ಹಾಸಿಗೆ ಹಂದಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ, ಕಾಣೋದೆಂತ ಸುಂದರ. ಚಳಿಗಾಲಕ್ಕೆ ಬೆಚ್ಚಗೆ ಬೇಸಿಗೆಗೆ ತಣ್ಣಗೆ, ಚಳಿಗಾಲಕ್ಕೆ ಬೆಚ್ಚಗೆ ಬೇಸಿಗೆಗೆ ತಣ್ಣಗೆ ಇರುವುದು ಕೌದಿ ಅಜ್ಜಿಯ ಕೈಯಲ್ಲಿ ಸುಂದರವಾಗಿ ಮೂಡಿ ಬಂದಿದೆ. ಇರುವ ಕೌದಿ ಅಜ್ಜಿಯ ಕೈಯಲ್ಲಿ ಸುಂದರವಾಗಿ ಮೂಡಿ ಬಂದಿದೆ, ಸುಂದರವಾಗಿ ಮೂಡಿ ಬಂದಿದೆ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ, ಕಾಣೋದೆಂತ ಸುಂದರ. ಅಜ್ಜಿಯ ಕೌದಿ ಮಡಚಲಾಗದು ಆಕಾಶದಂತೆ ಆಗರ. ಅಜ್ಜಿಯ ಕೌದಿ ಮಡಚಲಾಗದು ಆಕಾಶದಂತೆ ಆಗರ. ಹತ್ತಿಕೊಂಡು ಮಲಗಿ ಸುಖ ನಿದ್ರೆ ಬರಪೂರ. ಹತ್ತಿಕೊಂಡು ಮಲಗಿ ಸುಖ ನಿದ್ರೆ ಬರಪೂರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ಅಜ್ಜಿಯು ಹೊಲೆದ ಕೌದಿಯ ಮ್ಯಾಲ ಬಣ್ಣ ಬಣ್ಣದ ಚಿತ್ತಾರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ. ತ್ಯಾಪಿಗೆ ತ್ಯಾಪಿ ಕೂಡಿಸಿ ಹೊಲೆದರೆ ಕಾಣೋದೆಂತ ಸುಂದರ, ಕಾಣೋದೆಂತ ಸುಂದರ. ಧನ್ಯವಾದಗಳು.